ಮುಖ್ಯಮಂತ್ರಿಗಳು ಹದಿನಾರು ಬಡ್ಜೆಟ್ ಮಂಡಿಸ್ತಾ ಇದ್ದಾರೆ. ಏನೂ ಸಾಧನೆ ಇಲ್ಲ, ಶೂನ್ಯ. ಇವತ್ತು ಏಟ್ಗದ್ನಾರು ಅಂತ ಹಾಕೊಂಡು ಓಡಾಡ್ಬೇಕಿನ್ನಷ್ಟೇ ಅವ್ರು ಇರೋದು, ಇನ್ನೇನು ಸಾಧನೆ ಇಲ್ಲ. ನೋಡಿ, ಇಡೀ ರಾಜ್ಯದಲ್ಲಿ ದಲಿತರು ಹೋರಾಟ ಮಾಡ್ತಿದ್ದಾರೆ ಈ ಸರ್ಕಾರದ ವಿರುದ್ಧವಾಗಿ. S C P T S P ಹಣ ದುರುಪಯೋಗ ಆಗ್ತಾ ಇದೆ. ಅವರಿಗೆ ಭೂಹೀನರಿಗೆ ಭೂಮಿ ಖರೀದಿ ಮಾಡಿಕೊಡ್ಬೇಕು, ಕೊಟ್ಟಿಲ್ಲ. ಗಂಗಾ ಕಲ್ಯಾಣ ಮಾಡಿಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಅವರಿಗೆ ಕಾರು ಕೊಡ್ತಕ್ಕಂಥದ್ದು ಇಲ್ಲ. ಇವ್ರು ಮಾತ್ರ ಲಂಬೋರ್ಗಿನಿ ತಗೋತಾರೆ, ಲ್ಯಾಂಬೋರ್ಗಿನಿ ಓಡಾಡಕ್ಕೆ, ಅವ್ರಿಗಿಲ್ಲ. ಜಮೀನ್ ಕೊಡ್ರಿ ಅಂದ್ರೆ ಇವರು ಇನ್ನೂರು ಮುನ್ನೂರು ಎಕರೆ ತಗೊಳ್ತಾವ್ರೆ. ಬೆಂಗಳೂರು ಸುತ್ತ ಈಗಾಗಲೇ ಲೂಟಿ ಹೊಡೆದ ಹಣಗಳಲ್ಲಿ ನೀವು ಹೋಗಿ ದೇವನಹಳ್ಳಿಯಲ್ಲಿ ನೋಡಿ, ಆನೇಕಲ್ಲಲ್ಲಿ ನೋಡಿ, ನೆಲಮಂಗಲ ನೋಡಿ, ಎಲ್ಲಿ ನೋಡಿದ್ರು ಖಾಲಿ ಜಮೀನ್ ಯಾರ್ದಪ್ಪ ಅಂತಂದ್ರೆ ಬೇನಾಮಿ. ಈ ರೀತಿ ಮಾಡಿ ಲೂಟಿ ಹೊಡಿತಾವ್ರೆ ಹೊರತು ಜನರ ಸಂಕಷ್ಟಗಳನ್ನ ಕೇಳ್ತಾ ಇಲ್ಲ. ಹೋಗಿ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಹಣ ಕೊಡಿ ಅಂತ ಕೇಳ್ಬೇಕ ನಿಮಗ? ಮಾನ ಮರ್ಯಾದೆ ಇಲ್ಲ ನಿಮಗೆ? ಅಭಿವೃದ್ಧಿ ಮಾಡ್ಬೇಕು ಅಂತ ಗೊತ್ತಿಲ್ವಾ ನಿಮಗೆ? ಇನ್ನೂ ನಲವತ್ತು ಪರ್ಸೆಂಟ್ ಹಣ ಕಳೆದ ಬಜೆಟ್ ಅಲ್ಲಿ ಇಟ್ಟಿದ್ದು ಇದುವರೆಗೂ ಕೂಡ ಖರ್ಚಾಗಿಲ್ಲ ಅಂತೇಳಿ ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಹಣ ಎಲ್ಲೋಯ್ತು? ಲೂಟಿ ಮಾಡಿದ್ದೀರಿ. ನಿಮ್ಮ ಲೂಟಿಗೆ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಈ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತೇಳಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಕಾಯ್ತೇವೆ, ಈಗ ಬಜೆಟ್ ನಲ್ಲಿ ಏನು ಬರ್ತದೆ ನೋಡಿ, ಮುಂದೆ ನಿಮಗೆ ಮುಖಕ್ಕೆ ಮಂಗಳಾರತಿ ಮಾಡ್ತಕ್ಕಂಥ ಕೆಲಸವನ್ನ ಶಾಸಕರು ನಾವೆಲ್ಲ ಸೇರಿ ಮಾಡ್ತೇವೆ ಅಂತ ಹೇಳಿ.